ಇದನ್ನು ಬಿಟ್ಕೊಡ್ಬೇಕು, ನಾವು ಅವರಿಗೆ ಸ್ವಾತಂತ್ರ್ಯವನ್ನು ಕೊಡೋಣ ಅನ್ನೋದಕ್ಕೆ ಬಹಳ ದೊಡ್ಡ ಕಾರಣವಾಗಿರುವಂಥದ್ದು ಇಂಡಿಯನ್ ನ್ಯಾಷನಲ್ ಆರ್ಮಿ ಅನ್ನೋದು ಅನ್ನೋದನ್ನ ನಾವು ಇವತ್ತು ಮತ್ತೆ ದೇಶಕ್ಕೆ ನೆನಪಿಸಿಕೊಡ್ಬೇಕಾಗಿದೆ. ನೇತಾಜಿಯವರು, ನೇತಾಜಿ ಸುಭಾಷ್ ಚಂದ್ರ ಬೋಸರ ಜೀವನ ದರ್ಶನನೇ ಒಂದು ಸ್ಫೂರ್ತಿದಾಯಕವಾಗಿರುವಂತಹ ದರ್ಶನ ಅವ್ರದ್ದು. ತಮ್ಮ ಇಡೀ ಜೀವನವನ್ನು ದೇಶಕ್ಕೆ ಸಮರ್ಪಣೆ ಮಾಡಿ, ನೀವು ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತೀನಿ, ಸ್ವಾತಂತ್ರ್ಯವನ್ನು ಪಡಿಬೇಕು, ಯಾರು ನಮಗೆ ಕೊಡಲ್ಲ ಅನ್ನುವಂಥ ಮಾತಿನ ಮುಖಾಂತರ ಜನರನ್ನ ಬಡಿದೆಬ್ಬಿಸಿದಂಥದ್ದು ಇತಿಹಾಸದ ಒಂದು ಭಾಗ. ಅವರು ಮನಸ್ಸು ಮಾಡಿದ್ರೆ ಬ್ರಿಟಿಷರ ಸಾಮ್ರಾಜ್ಯದಲ್ಲಿ ಒಳ್ಳೆಯ ಪದವಿಯನ್ನು ಇಟ್ಕೊಂಡು ಆರಾಮವಾದಂಥ ಜೀವನವನ್ನ ಅವರು ಕಳಿಬಹುದಾಗಿತ್ತು. ಆದ್ರೆ ಇವತ್ತಿಗೂ ನನಗೆ ಒಂದು ಮಾತನಿಸುತ್ತೆ, ಬಹುತೇಕ ನೇತಾಜಿಯವರ ನೆನಪು, ಅವರ ಜೀವನ ದರ್ಶನ, ಅವರು ಮಾಡಿದಂತ ಕಾರ್ಯಗಳು ಇವತ್ತಿಗೂ ಪ್ರಸ್ತುತ. ಅದನ್ನ ಇವತ್ತಿನ ನಾಡಿನ ನಾಯಕರು ಗಮನಿಸಬೇಕು ಅನ್ನುವಂಥ ಉದ್ದೇಶದಿಂದಲೇ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ ಅನ್ನುವಂಥ ಮಾತನ್ನ ನನ್ನ ಎಲ್ಲ ಪತ್ರಿಕಾ ಮಿತ್ರರ ಮುಖಾಂತರ ಇದನ್ನ ಸಮಾಜಕ್ಕೆ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಒಂದು ಮಾತು ಇಲ್ಲಿ ಬಹಳ ಪ್ರಸ್ತುತ, ನೀವು ಆ ಪ್ರಶ್ನೆಯನ್ನು ಕೇಳಬಹುದು, ಸುಮಾರು ಜನ ಕೇಳಿದ್ದಾರೆ, ಅಲ್ಲ ಸರ್ ನೀವು ನೇತಾಜಿಯವರ ಹೆಸರನ್ನ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ ಯಾಕೆ ಇಟ್ರಿ ಅನ್ನುವಂಥದ್ದು. Why you named your institution after Netaji Subhash Chandra Bose ಅಂತ ಸುಮಾರು ಜನ ನನ್ನನ್ನು ಕೇಳಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಯಾವಾಗ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಅವರು ಸ್ಥಾಪನೆ ಮಾಡುವಂಥದ್ದನ್ನ ಮಾಡಿದ್ರು ಮಾಡಿದ್ರು ಆವಾಗ ಒಂದು ಸೈನ್ಯವನ್ನ ಕಟ್ಟಿ ಆ ಸೈನ್ಯಕ್ಕೆ ಬೇಕಾಗಿರುವಂತಹ ಆರ್ಥಿಕ ಸವಲತ್ತುಗಳು, ಅವರಿಗೆ ಪಗಾರ ಕೊಡುವಂಥದ್ದಾಗಿರ್ಬೋದು, ಅವರಿಗೆ ಯೂನಿಫಾರ್ಮ್ ಕೊಡುವಂಥದ್ದಾಗಿರ್ಬೋದು, ಅವರಿಗೆ ಆರ್ಮ್ಸ್ ಅಂಡ್ ಅಮ್ಯುನಿಷನ್ಗಳನ್ನು ಕೊಡುವಂತಾಗಿದ್ದರು ಆಗಿರ್ಬೋದು. ಇದೆಲ್ಲದರ ಬಗ್ಗೆ ಚಿಂತನೆ ಪ್ರಾರಂಭವಾದಾಗ ನೇತಾಜಿ ಅವರು ಒಂದು ಕರೆಯನ್ನು ಕೊಟ್ಟರು, ಇಲ್ಲ ಇದಕ್ಕಾಗಿ ನಾನು ಒಂದು ಬ್ಯಾಂಕನ್ನ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿ ಹಿಂದ್ ಬ್ಯಾಂಕನ್ನ ಅವರು ಪ್ರಾರಂಭ ಮಾಡಿದ್ರು. ಲಕ್ಷಾಂತರ ರೂಪಾಯಿಗಳು, ಕೋಟ್ಯಾಂತರ ರೂಪಾಯಿಗಳು ದಾನ ರೂಪದಲ್ಲಿ ಮತ್ತೆ ಟ್ಯಾಕ್ಸ್ ರೂಪದಲ್ಲಿ ಸ್ವಯಂ ಪ್ರೇರಿತರಾಗಿ, ವಿಶೇಷವಾಗಿ ಸೌತ್ ಈಸ್ಟರ್ನ್ ಸ್ಟೇಟ್ಗಳು ಅವರಿಗೆ ಹಣವನ್ನ ಕೊಟ್ಟಿರುವಂಥದ್ದು ಇತಿಹಾಸದ ಭಾಗ. ಅದು the first R B I of India ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಈ ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿ ಯಾರು ಅಂತ ಹೇಳಿದ್ರೆ ಅದು ನೇತಾಜಿ ಅವರೇ. Because provisional government ಅನ್ನ ಅವರು ಡಿಕ್ಲೇರ್ ಮಾಡಿದ್ರು, ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಿದ್ರು. ನಾನು ಒಂದು ಹಾಗೆ ಹ್ಯೂಮರಸ್ ಆಗಿ ಹೇಳ್ತಾ ಇರ್ತೀನಿ, ನಮ್ಮ ಮನೆಯಲ್ಲಿ ಮೂರ್ನಾಲ್ಕು ಹುಡುಗರು ಇದ್ರೆ ನಾಲ್ಕು ಹುಡುಗರಿಗೆ ಚಡ್ಡಿ ತರ್ಲಿಕ್ಕೆ ಆಗೋಲ್ಲ, ನಮಗೆ ಚಡ್ಡಿ ತರ್ಲಿಕ್ಕೆ ಆಗೋಲ್ಲ ಒಮ್ಮೆ. ಅಂಥದ್ರಲ್ಲಿ ನೇತಾಜಿ ಹತ್ತೊಂಬತ್ತು ನೂರ ನಲವತ್ನಾಲ್ಕು ನಲವತ್ತೈದರಲ್ಲಿ ಒಂದು ದೇಶವನ್ನ, ದೇಶದಲ್ಲಿ ಒಂದು ಸೈನ್ಯವನ್ನ ಕಟ್ಟಿ, the colonial state ಅನ್ನುವಂಥದ್ದು ಇಂಗ್ಲೆಂಡು, ಸೂರ್ಯ ಮುಳುಗದ ರಾಜ್ಯ ಅನ್ನುವಂತ ಒಂದು ದೇಶದ ವಿರುದ್ಧವಾಗಿ ನಿಲ್ಲಬೇಕು ಅಂತ ಹೇಳಿದ್ರೆ ಆ ಮನುಷ್ಯನಲ್ಲಿ ಯಾವ ಕೆಚ್ಚಿರಬಹುದು, ಆ ಮನುಷ್ಯನಲ್ಲಿ ಯಾವ ದೇಶ ಪ್ರೇಮ ಇರಬಹುದು ಅನ್ನೋದ್ರ ಬಗ್ಗೆ ನಾವು ಒಂದು ಚಿಂತನೆಯನ್ನ ಮತ್ತೆ ಮರು ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಪ್ರಸ್ತುತ ರಾಜಕೀಯ ವ್ಯವಸ್ಥೆಯಲ್ಲಿ, ಪ್ರಸ್ತುತ ರಾಜಕೀಯ, ಧಾರ್ಮಿಕ ಮತ್ತು ನಮ್ಮ ಎಲ್ಲ ಒಂದು ರಂಗಗಳಲ್ಲಿ ಈ ಒಂದು ಪೊಲ್ಯೂಟೆಡ್ ವಾತಾವರಣ ಏನ್ ನಿರ್ಮಾಣ ಆಗಿದೆ, ಸೋಕಾಲ್ಡ್ ಲೀಡರ್ಸ್ ಅನ್ನುವಂಥವ್ರು ನಾವ್ ಏನಿದ್ದೀವಿ ಅವರೆಲ್ಲರೂ ಒಂದು ಪ್ರಶ್ನಾರ್ಥಕವಾದಂತ ಚಿಹ್ನೆಯನ್ನು ಇಟ್ಕೊಳ್ಬೇಕಾಗಿದೆ. What for we are fighting in this particular nation ಅನ್ನೋದ್ರ ಬಗ್ಗೆ. ಆದ್ದರಿಂದ ನೇತಾಜಿಯವರ ಜೀವನದ ಮೌಲ್ಯಗಳು, ನೇತಾಜಿಯವರು ಮಾಡಿದಂತ ಕಾರ್ಯಗಳು, ನೇತಾಜಿ ಸುಭಾಷ್ ಚಂದ್ರ ಬೋಸರು ಕೊಟ್ಟಂತ ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ, ಅವರ ದೇಶಕ್ಕೆ ಅರ್ಪಣೆ ಮಾಡಿದಂತ ಅವರ ಜೀವನ ಗಾಥೆಯನ್ನ ನೆನೆಸ್ಕೊಳ್ಳುವಂಥದ್ದು. ಜನವರಿ ಇಪ್ಪತ್ತಾರಕ್ಕಿಂತ ಮುಂಚೆ ಅವರ ಒಂದು ಜಯಂತಿ ಬರುತ್ತೆ ಪ್ರತಿ ವರ್ಷ. ಆದ್ರಿಂದ ಪ್ರತಿ ವರ್ಷ ಈ ಒಂದು ಪ್ರಯತ್ನವನ್ನ ನಾವು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಅದೆಲ್ಲದಕ್ಕೂ ನೀವು ನಮಗೆ ಸಹಾಯವನ್ನು ಮಾಡಿದಿರಿ. ಒಂದು ಎರಡು ಸಾವಿರದ I think ಐದರಲ್ಲಿ ನಾನು ಒಬ್ಬರನ್ನು ಕರೆಸಿದ್ದೆ. ಅವರು ಅವರ ಹೆಸರು ರಾಮರಾವ್ ಅಂತ, I N A Ramarao ಅಂತ ಹೇಳ್ತಾರೆ ಅವರಿಗೆ, ಇಂಡಿಯನ್ ನ್ಯಾಷನಲ್ ಆರ್ಮಿ ರಾಮರಾವ್. ಅವರು ಬೆಂಗಳೂರದವರು. ಅವರು ನೇತಾಜಿ ಸುಭಾಷ್ ಚಂದ್ರ ಬೋಸರ ಸೈನ್ಯದಲ್ಲಿ ಅವರು ಕೂಡ ನಿಂತು ಯುದ್ಧ ಮಾಡಿದಂಥವ್ರು. ಅವರು ಎರಡ್ ಸಾವಿರದ ಐದು ಐದರಲ್ಲೇ ತಿರ್ಕೊಂಡ್ರು ಅದೇ ವರ್ಷ. ಅವರನ್ನು ಕರೆಸಿದ್ದೆ ನಾನು ಬೆಳಗಾವಿಗೆ. ಅವರ ದೊಡ್ಡ ಒಂದು ಮೆರವಣಿಗೆಯನ್ನು ನಾವು ಮಾಡಿದ್ವಿ. ಅವರು ಆ ದಿವಸ ಫಂಕ್ಷನ್ದಲ್ಲಿ ಮಹಾತ್ಮ ಗಾಂಧಿ ಭವನದಲ್ಲಿ ತಮ್ಮ ಶರ್ಟನ್ನು ಕಳೆದು ಬಿದ್ದಿರುವಂತಹ ಗುಂಡುಗಳು ಎಲ್ಲೆಲ್ಲಿ ಅನ್ನುವಂಥದ್ದನ್ನು ನಮಗೆ ತೋರಿಸಿದ್ರು. ನಮಗೆ ಅವರು ದೊಡ್ಡ ಸ್ಫೂರ್ತಿಯಾಗಿದ್ರು. ಅದೇ ರೀತಿ ನಮ್ಮ ಇಲ್ಲಿ ಹಿಂಡಲ್ಗಾ ಜೈಲ್ ಏನಿದೆ ಅಲ್ಲಿ ಶಿಂದೆ ಅನ್ನುವಂಥವ್ರು ಸಹ I N ಎದಲ್ಲಿ ಕೆಲಸ ಮಾಡಿದಂಥವ್ರು ಇದ್ರು. ಅವರು ಇಲ್ಲ, ಇವತ್ತು ಇಲ್ಲ. ಬಹುತೇಕ I N ಎದಲ್ಲಿ ಕೆಲಸ ಮಾಡಿದಂಥವ್ರು ಯಾರು ಉಳಿದಿಲ್ಲ ಇವತ್ತು. ಆದ್ರಿಂದ ಪತ್ರಿಕಾ ಸ್ನೇಹಿತರೆ, ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಎಲ್ಲ ನಮ್ಮ ಜಿಲ್ಲೆಯ ಪ್ರಮುಖ ನಾಯಕರನ್ನ ಎರಡನೆಯ ಸತ್ರ ಅದು ಒಂದು ಕೋಆಪರೇಟಿವ್ ಮೂವ್ಮೆಂಟ್ದಲ್ಲಿ ಅದರ ಬಗ್ಗೆ ಒಂದು ಚಿಂತನೆಯನ್ನ ಯುವಕರಿಗೆ ಮುಟ್ಟಿಸಬೇಕು ಅನ್ನುವಂತ ಒಂದು ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ಬಹುತೇಕ ನಾನು ಬಂದದ್ದು ಸಂಕೇಶ್ವರದ ನಮ್ಮ ನಿಡಸೋಶಿಯ ಪಕ್ಕ ಒಂದು ಹಳ್ಳಿಯಿಂದ. ನಾವೆಲ್ಲರೂ ದಿವಂಗತ ಅಪ್ಪನಗೌಡರ ಒಂದು ಆ ಕೋಆಪರೇಟಿವ್ ಮೂವ್ಮೆಂಟ್ ದಿಂದ ಪ್ರೇರಿತರಾಗಿ ಬಂದಂತ ವಿದ್ಯಾರ್ಥಿಗಳು ನಾವೆಲ್ಲ. ಅವರು ಕಟ್ಟಿದಂತ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಇವತ್ತಿಗೂ ಜೀವಂತ ಸಾಕ್ಷಿ ಅವರ ಒಂದು ಕಾರ್ಯಕ್ಕೆ. ನಮ್ಮ ಭಾಗದಲ್ಲಿ ಕಟ್ಟಿದಂತ ಎಲ್ಲ ಶಿಕ್ಷಣ ಸಂಸ್ಥೆಗಳು ಅವರಿಂದ ಪ್ರೇರಿತವಾಗಿರುವಂಥದ್ದು. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ನಮ್ಮ ಹಿರಿಯನಂತಿರುವಂತ ಪ್ರಭಾಕರನ್ನ ಕೋರೆ ಅವರು, ರಮೇಶ್ ಕತ್ತಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಲಕ್ಷ್ಮಣ್ ಸೌದಿ ಅವರು, ಮಹಂತೇಶ್ ಅಣ್ಣ ಕೌಟಿಗೆ ಮಠರು, ಸ್ನೇಹಿತರಾಗಿರುವಂತಹ ಅಭಯ್ ಪಾಟೀಲ್ರು, ಸಂಜಯ್ ಪಾಟೀಲ್ರು, ಅನಿಲ್ ಬೆನಕೆ ಅವರು, ಯಾರ್ಯಾರು ನಮ್ಮ ಸಂಸ್ಥೆಯ ಕೂಡ ಒಂದು ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಅವರೆಲ್ಲರೂ, ಜಗದೀಶ್ ಕೌಟಿಗೆ ಮಠರು, ವಿರೂಪಾಕ್ಷಿ ಮಾಮ್ನಿ ಅವರು, ಡಾಕ್ಟರ್ ವಿಶ್ವನಾಥ್ ಪಾಟೀಲ್ರು, ಮನೋಹರ್ ಕಲೋಡ್ ಕಡೋಲ್ಕರ್, ಮಹಂತೇಶ್ ದೊಡ್ಡಗೌಡ್ರು, ಮಲ್ಲಣ್ಣ ಯಾದವಾಡ್ ಅವರು, ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಲ್ಲದೆ ನಾವು ಮತ್ತೊಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೀವಿ. ಬೆಳಗಾವಿ ಈ ಭಾಗದಲ್ಲಿ ಯುವಕರಾಗಿ ತುಂಬಾ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರುವಂತವ್ರು, ಸಮಾಜಕ್ಕೆ ಆದರ್ಶವನ್ನು ಕೊಡ್ತಾ ಇರುವಂತ ಶ್ರೀ ಕಿರಣ್ ಅಗಡಿ ಅವರು, ರಮೇಶ್ ತುಪ್ಚೆ ಅವರು, ಡಾಕ್ಟರ್ ವಿನೋದ್ ದೊಡ್ಡಣ್ಣವರವರು, ಪ್ರಭಾಕರನ್ ಆಗರ್ ಮುನ್ನೋಳಿ, ಉಮೇಶ್ ಕಲಘಟಗಿ, ಯುವರಾಜ್ ಹಲ್ಜಿ ಅವರು, ನಾಗರತ್ನ ಎಸ್ ರಾಮಗೌಡ, ಡಾಕ್ಟರ್ ಗುರುದೇವಿ ಹುಲಪ್ಪನವರ್ ಮಠ್, ಇವರೆಲ್ಲರಿಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸೇವೆಯ ಸಾಧಕರಿಗೆ ಈ ಒಂದು ನೇತಾಜಿ ಪುರಸ್ಕಾರವನ್ನ ಕೊಡುವಂತ ಒಂದು ಸಣ್ಣ ಪ್ರಯತ್ನವನ್ನು ಈ ಸಂದರ್ಭದಲ್ಲಿ ನಾವು ಮಾಡಿ, ನಮ್ಮ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತಂತ ಸುಮಾರು ಜನರಿಗೆ, ನಮ್ಮಲ್ಲಿ ಮೊದಲನೆಯ ಐದು ಜನ ನಮಗೆ ಶೇರ್ ಹೋಲ್ಡರ್ ಆದಂಥವ್ರು, ಐದು ಜನ ಎಸ್ ಬಿ ಅಕೌಂಟ್ ಮಾಡಿದಂಥವ್ರು, ಐದು ಜನ ಎಫ್ ಡಿ ಇಟ್ಟಂಥವ್ರು, ಅವರಿಗೂ ಸಹ ನಾವು ಒಂದು ಸಿಂಬಾಲಿಕ್ ಸತ್ಕಾರವನ್ನ ನಾವು ಮಾಡ್ತಾ ಇದ್ದೀವಿ. ಓವರಾಲ್ ನಾನು ಹೇಳುವಂಥದ್ದು ಇಷ್ಟೇ, ಬಹುತೇಕ ನೇತಾಜಿಯವ ನೇತಾಜಿ ಸುಭಾಷ್ ಚಂದ್ರ ಬೋಸರ ಬೋಸರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನವನ್ನ ಸರ್ಕಾರಗಳು ಕೊಡಬೇಕು. ಅವರು ಕೊಟ್ಟಿರುವಂಥದ್ದು ಕಮ್ಮಿ. ಪರಾಕ್ರಮ ದಿವಸ ಅಂತ ಘೋಷಣೆ ಮಾಡಿದ್ದಾರೆ, ಅದು ಆಚರಣೆ ಆಗುತ್ತೆ. ಆದ್ರೆ ಯಾವ ರೀತಿ ಒಬ್ಬ ರಾಷ್ಟ್ರ ಪುರುಷನಿಗೆ, ಒಬ್ಬ ರಾಷ್ಟ್ರ ಚಿಂತಕನಿಗೆ, ಒಬ್ಬ ರಾಷ್ಟ್ರದ ಒಂದು ಒಂದು ಏನು ಆತ್ಮ ಅಂತ ಹೇಳ್ತಾರೆ, ಮೌಲ್ಯಗಳ ಆತ್ಮ ಅವರು, ಒಂದು ದೇಶದ ಸಲುವಾಗಿ ಮನುಷ್ಯನಲ್ಲಿ ಯಾವ ರೀತಿಯಾದಂತ ಒಂದು ಮೌಲ್ಯಗಳು ಇರಬೇಕು ಅನ್ನೋದ್ರ ಬಗ್ಗೆ ಯಾರಾದ್ರೂ ಉದಾಹರಣೆಯನ್ನು ನಾವು ಕೊಡ್ಬೇಕು ಅಂತ ಹೇಳಿದ್ರೆ ಅದು ನೇತಾಜಿ ಸುಭಾಷ್ ಚಂದ್ರ ಬೋಸರ ಒಂದು ಉದಾಹರಣೆಯನ್ನು ನಾವು ಕೊಡ್ಬೇಕಾಗುತ್ತೆ. ಆದ್ರಿಂದ ಆ ಒತ್ತಾಯವನ್ನು ಸಹ ನಾನು irrespective of polity politics I appeal to all the governments to celebrate in a more meaningful manner of Netaji Subhash Chandra Bose Jayanti ಅನ್ನುವಂಥದ್ದು. ಜೀವನದಲ್ಲಿ ಒಂದು ಮಾತನ್ನು ಹೇಳ್ತಾರೆ the great philosophers, ಜೀವನ ಪ್ರದರ್ಶನವಾಗಬಾರ್ದು, ನಿದರ್ಶನವಾಗಬೇಕು ಅನ್ನುವಂಥದ್ದು. ನೇತಾಜಿ ಸುಭಾಷ್ ಚಂದ್ರ ಬೋಸರ ಜೀವನ ಪ್ರದರ್ಶನವಲ್ಲ, ಅದು ನಿದರ್ಶನ ಅನ್ನುವಂಥ ರೀತಿಯಲ್ಲಿ ನಾವು ಬದುಕನ್ನ ಕಟ್ಕೊಳ್ಬೇಕು. ಅದಕ್ಕೂ ಅದಕ್ಕೆ ನಮ್ಮ ಬದುಕು, ನಮ್ಮ ಸಮಾಜ, ನಮ್ಮ ದೇಶಕ್ಕೆ ಉದಾಹರಣೆಯಾಗಿ ಬಾಳ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮ ಬೆಳಗ್ಗೆ ಹತ್ತರಿಂದ ಒಂದೂವರೆ ಗಂಟೆವರೆಗೆ ಕಾರ್ಯಕ್ರಮ ಇದೆ, ಜೀರಿಗೆ ಹಾಲ್ದಲ್ಲಿದೆ. ಎಲ್ಲರೂ ಬೆಳಗ್ಗೆ ಉಪಹಾರಕ್ಕೆ ಬನ್ನಿ, ಮಧ್ಯಾಹ್ನ ಊಟವನ್ನು ಸೇವನೆ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಅತ್ಯಮೂಲ್ಯ. Because journalist journalism is the fourth pillar of the Indian Constitution ಅನ್ನುವಂಥದ್ದನ್ನ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಚಿಂತನೆಯ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರಿಗೂ ನಾನು ಈ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. Thank you very much sir. ಇಪ್ಪತ್ಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು, ನಾಳೆ ನಾಡ್ದು ಶುಕ್ರವಾರ ಜೀರಿಗೆ ಹೊಲದಲ್ಲಿ ಎಲ್ಲರೂ ಉಪಹಾರಕ್ಕೆ ಬನ್ನಿ.
ವಿದ್ಯಾರ್ಥಿಗಳಿಗೆ ಯಾವ ಕಾರ್ಯಕ್ರಮ ಮಾಡ್ತಾರೆ? ಏನು ವಿಶೇಷ ಕಾರ್ಯಕ್ರಮ ಮಾಡ್ತಾರೆ? ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಕಾರ್ಯಕ್ರಮ ಮಾಡ್ತಾರೆ.
ಆ ಬಂದ್ ಮಾಡ್ರಿ ಅದನ್ನ. ಪ್ರತಿ ವರ್ಷ ನಾವು ಈ ವರ್ಷ ಆ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ಲಿಲ್ಲ. ಪ್ರತಿ ವರ್ಷ ಬೆಳಗಾವಿ ಮಹಾನಗರದಲ್ಲಿರುವಂತ ಸುಮಾರು ಒಂದು ನೂರ ಎಂಟು ಹೈಸ್ಕೂಲ್ದ ವಿದ್ಯಾರ್ಥಿಗಳು ಯಾರು first second S S L ಸಿಯಲ್ಲಿ ಬರ್ತಾರೆ ಅವರನ್ನು ಕರೆದು ಅವರಿಗೆ ಸನ್ಮಾನ ಮತ್ತು ನೇತಾಜಿಯವರ ಸಂದೇಶವನ್ನ ಕೊಡುವಂತ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷ ಮಾಡ್ಲಿಕ್ಕಾಗಿಲ್ಲ.
ನಿರ್ಲಕ್ಷ್ಯ ಯಾಕೆ? ನೇತಾಜಿ ಅವರ ಕೊಡುಗೆ ಮತ್ತು ಸಾಧನೆ ಸಿಕ್ಕಾಪಟ್ಟೆ ಇದಾವೆ. ಆದ್ರೆ ಆ ಸರ್ಕಾರ ಯಾಕೆ ನಿರ್ಲಕ್ಷ್ಯ ಮಾಡ್ತಾರೆ?
ಇಲ್ಲ, ನೇತಾಜಿಯವರ ಪರಾಕ್ರಮ ದಿನವನ್ನ ಈಗ ಬಹಳ ಅದ್ದೂರಿಯಾಗಿ ಮಾಡಬೇಕು ಅನ್ನುವಂಥ ಚಿಂತನೆ ದೇಶದಲ್ಲಿ ಈಗಾಗಲೇ ಘೋಷಣೆ ಆಗಿದೆ. ಆದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಅನ್ನುವಂಥ ಒತ್ತಾಸೆ, it is my individual urge, it is everybody's urge ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you, sir.
Thank you sir. ನಿಮ್ಮೆಲ್ರಿಗೂ.
ಎಲ್ಲ ಮಾಧ್ಯಮ ಮಿತ್ರರಿಗೆ.